ಗುರುವೇ ನಿನ್ನ ನಾಮಕ್ಕೊಂದು ಸಾಟಿಯೆಲ್ಲಿದೆ, ನಿನ್ನ ನಾಮ ನುಡಿಯೇ ಭವದ ಭೀತಿಯೆಲ್ಲಿದೆ, ನಿನ್ನ ನಾಮ ನುಡಿಯೇ ಭವದ ಭೀತಿಯೆಲ್ಲಿದೆ, ಭೀತಿಯೆಲ್ಲಿದೆ. ಗುರುವೇ ನಿನ್ನ ನಾಮಕ್ಕೊಂದು ಸಾಟಿಯೆಲ್ಲಿದೆ, ಸಾಟಿಯೆಲ್ಲಿದೆ.
ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಈ ಶ್ರೀಧರ ಸ್ವಾಮಿಗಳು ಬಾಲ್ಯದಲ್ಲಿ ಅವರ ತಾಯಿ ಬಿತ್ತಿ ಬೆಳೆಸಿದ್ದ ಈ ರಾಮನಾಮವನ್ನು ಹೇಗೆ ತಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಂಡಿದ್ರೋ ಅದೇ ರೀತಿ ಭಗವದ್ಗೀತೆಯನ್ನು ಸಹ ತಮ್ಮ ಹೃದ್ಗತ ಮಾಡಿಕೊಂಡಿದ್ರು. ಭಗವದ್ಗೀತೆಯಲ್ಲೊಂದು ಮಾತು ಬರುತ್ತೆ, ಯಾವ ಭಕ್ತ ನನ್ನನ್ನು ಅನನ್ಯವಾಗಿ ಚಿಂತನೆ ಮಾಡ್ತಾನೋ ಅಂತಹ ಭಕ್ತನ ಯೋಗಕ್ಷೇಮ, ಅಂದರೆ ಇಹ ಮತ್ತು ಪರ ಎರಡೂ ಜೀವನದ ಜವಾಬ್ದಾರಿ ನಂದು ಅಂತ ಶ್ರೀಕೃಷ್ಣ ತನ್ನ ಭಕ್ತರಿಗೆ ಕೊಡುವಂಥ ಮಾತು. ಅದೇ ಮಾತನ್ನು ಶ್ರೀ ಶ್ರೀಧರ ಸ್ವಾಮಿಗಳು ಈ ದೇಹದಲ್ಲಿ ಇರುವಾಗಲೂ ನಾವು ನಂಬಿಕೊಂಡಂಥ ಗುರು ಶರೀರಧಾರಿಯಾಗಿ ನಮ್ಮ ಮುಂದೆ ಇಲ್ದಿದ್ರು ಹೇಗೆ ನಡೆಸ್ತಾರೆ, ಆ ಭಕ್ತರನ್ನು ಯಾವ ರೀತಿ ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆ, ಅಂದರೆ ಹಿಂದಿನ ಸಂಚಿಕೆಯಲ್ಲಿ ನಾನು ಈಶ್ವರ ಭಟ್ರ ವಿಷಯವನ್ನು ಹೇಳಿದ್ನಲ್ಲ, ಅದೇ ಮುಂದುವರಿದ ಭಾಗ ಅಂತಲೇ ಈ ಸಂಚಿಕೆಯನ್ನು ತಗೊಳ್ಬೋದು. ಯಾಕೆಂದರೆ ಅವರ ಅಣ್ಣನ ಮಗ ನಾರಾಯಣ್ ಭಟ್ರ ವಿಷಯವೇ ಇದರಲ್ಲಿ ಮುಂದುವರೆದಿದ್ದು. ಹಾಗೆ ಈ ನಾರಾಯಣ್ ಭಟ್ರು ಈ ಗುರುಭಕ್ತಿಯ ವಾತಾವರಣದಲ್ಲಿ ಸಹಜವಾಗಿ ಬೆಳೆದಿರ್ತಾರೆ, ಗುರುಭಕ್ತಿಯನ್ನು ತಮ್ಮ ಹೃದಯದಲ್ಲಿ ತುಂಬಿಕೊಂಡಿರ್ತಾರೆ. ಈ ನಾರಾಯಣ್ ಭಟ್ರ ಅಜ್ಜ, ಅವರ ಅಪ್ಪ, ಚಿಕ್ಕಪ್ಪಂದಿರು ಇವರೆಲ್ಲ ಗುರುಭಕ್ತರೇ. ಯಾಕೆಂದರೆ ಆಗಿನ ಕಾಲದಲ್ಲಿ ಶೀಗೆಹಳ್ಳಿ ಅಂದರೆ ಅವ್ರ ಹತ್ತಿರ ಇರುವಂಥ ಮಠ, ಆ ಮಠದಲ್ಲಿ ಮಹಾಯೋಗಿ ಶಿವಾನಂದರು ಅಲ್ಲಿ ನೆಲೆಸಿರ್ತಾರೆ. ಅವರು ತ್ರಿಕಾಲಜ್ಞರು, ಅಂದರೆ ಭೂತ ಭವಿಷ್ಯತ್ ವರ್ತಮಾನಗಳನ್ನು ಬಲ್ಲಂಥ ಒಂದು ಮಹಾಯೋಗಿಗಳು, ಮಹಾ ಸಾಧಕರು. ಹಾಗಾಗಿ ಸಹಜವಾಗೇ ಆಧ್ಯಾತ್ಮಿಕ ವಾತಾವರಣ ಈ ಮಠದಲ್ಲಿ ಇರೋದ್ರಿಂದ ಸುತ್ತಮುತ್ತಲ ಜನರೆಲ್ಲ ಆ ಮಠಕ್ಕೆ ಹೋಗಿ ಸೇವೆ ಮಾಡಿ ಗುರುದರ್ಶನ ಮಾಡಿಕೊಂಡು ಆ ಆಧ್ಯಾತ್ಮಿಕತೆಯನ್ನು, ಆ ಭಕ್ತಿಯನ್ನು ತಮ್ಮ ಹೃದಯದಲ್ಲಿ ಬೆಳೆಸ್ಕೊಂಡಿರ್ತಾರೆ. ಆ ಹೊತ್ತಿಗೆ ಶ್ರೀಧರರು ಕೂಡ ಆ ಶಿವಾನಂದರ ಒಂದು ಮಾರ್ಗದರ್ಶನದಲ್ಲೇ ಸಾಧನೆ ಮಾಡ್ತಾರೆ ಶೀಗೆಹಳ್ಳಿಯಲ್ಲಿ. ಆ ಸಂದರ್ಭದಲ್ಲಿ ಶ್ರೀಧರರನ್ನು ಆ ಸುತ್ತಮುತ್ತಲ ಜನ ನೋಡಿ ಅವರ ಉತ್ಕೃಷ್ಟ ತಪಸ್ಸು, ಅವರ ಶ್ರೇಷ್ಠವಾದ ನಡವಳಿಕೆ ಇದೆಲ್ಲವನ್ನು ಅವರು ಗಮನಿಸ್ತಿರ್ತಾರಲ್ಲ, ಹಾಗಾಗಿ ಎಲ್ಲರಲ್ಲೂ ಶ್ರೀಧರರ ಬಗೆಗೆ ಮತ್ತು ಶಿವಾನಂದರ ಬಗೆಗೆ ಗುರುಭಕ್ತಿ ಹೃದಯದಲ್ಲಿ ಉಕ್ಕಿ ಬರ್ತಾ ಇರ್ತದೆ. ಅಂತಹ ವಾತಾವರಣ ಆವಾಗ ಆ ಶೀಗೆಹಳ್ಳಿಯ ಸುತ್ತಮುತ್ತಲ ಎಲ್ಲ ಹಳ್ಳಿಯಲ್ಲೂ ಇದ್ದಿರ್ತದೆ. ಹಾಗೆ ಈ ನಾರಾಯಣ ಭಟ್ರ ಕುಟುಂಬದಲ್ಲೂ ಕೂಡ ಈ ರೀತಿ ಗುರು ಅನುಗ್ರಹದಿಂದ ಗುರುಭಕ್ತಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರಲ್ಲೂ ಸಹಜವಾಗಿಯೇ ಚಿಗುರಿ ಬೆಳೆದಿರ್ತದೆ. ಹಾಗೆ ಈ ಗುರುಗಳಲ್ಲಿ ಶ್ರದ್ಧೆ ಮತ್ತು ಭಕ್ತಿಯನ್ನು ಜಾಗೃತಗೊಳಿಸಿಕೊಂಡ ಜೀವ ಏನಿದೆ ಅದನ್ನು ಈ ಶಕ್ತಿ ಅಥವಾ ಈ ಗುರುತತ್ವ ಹೇಗೆ ಕಾಯ್ತದೆ ಅಂದರೆ, ದೇಹದಲ್ಲಿ ಇಲ್ದಿದ್ರೂ ಕೂಡ ಆ ಒಳಗೆ ಬೆಳೆಸಿಕೊಂಡಂಥ ಶ್ರದ್ಧೆ ಇದೆಯಲ್ಲ, ಆ ಶ್ರದ್ಧೆಯೇ ಈ ಭಕ್ತರನ್ನು ಕಾಯುವಂಥದ್ದು ಹೇಗೆ ಅನ್ನುವಂಥ ಒಂದೆರಡು ಉದಾಹರಣೆಗಳನ್ನು ತಮ್ಮ ಜೀವನದಲ್ಲೇ ನಡೆದಂಥ ಘಟನೆಗಳನ್ನು ಈ ನಾರಾಯಣ ಭಟ್ರು ನನ್ನ ಜೊತೆ ಹಂಚಿಕೊಂಡಿದ್ದಾರೆ. ಒಂದು ಸಲ ಇವರು ಎಲ್ಲಿಗೂ ಹೋಗಬೇಕಾಗಿರ್ತದೆ, ಕಾಲ್ಹಾದಿ ಬೆಟ್ಟದಲ್ಲಿ ಹೋಗ್ತಾ ಇದ್ದಾರೆ. ಹೋಗುವಾಗ ಎದುರಿಗೆ ಒಂದು ದೊಡ್ಡ ಕಂದಕ ಇದೆ. ಅಂದರೆ ಅವರಿಗೆ ಅಲ್ಲಿ ಆ ಕಂದಕ ತೋಡಿದ್ದು ಗೊತ್ತಿರಲಿಲ್ಲ. ಹಾಗೆ ಏನಾಯಿತು, ಆ ಕಂದಕದ ಮೇಲೆ ನಿಂತು ಇವರು ನೋಡಿದ್ದಾರೆ, ಆ ಕಡೆ ದಾಟಬೇಕು. ಆದರೆ ಸ್ವಲ್ಪ ದೊಡ್ಡ ಕಂದಕ, ದಾಟ್ಲಿಕ್ಕೆ ಆಗ್ತದೋ ಇಲ್ಲೋ ಅನ್ನುವಂಥ ಒಂದು ಸಂಶಯ. ಆದರೂ ನೋಡಿಬಿಡೋಣ, ಆಗ್ಬೋದು ಅನ್ನೋ ಒಂದು ವಿಚಾರದಲ್ಲಿ ಜಿಗಿದಿದ್ದಾರೆ ಆ ಕಡೆಗೆ. ಜಿಗಿಯೋ ಕೊನೆ ಕ್ಷಣದಲ್ಲಿ ಏನನ್ನಿಸಿದೆ ಇವರಿಗೆ ಅಂದರೆ, ಆಗ್ತದೋ ಇಲ್ಲೋ ಅಂತ ಭಯ ಆಗ್ಬಿಟ್ಟಿದೆ. ಆವಾಗ ಇವರೇನು ಮಾಡಿದ್ದಾರೆ, ಶ್ರೀಧರ ಅಂತ ಕೂಗ್ಕೊಂಡು ಜೋರಾಗಿ ಜಿಗಿದಿದ್ದಾರೆ. ಆ ಜಿಗಿದ ತಕ್ಷಣ ಇವರಿಗೆ ಶ್ರೀಧರ ಅಂತ ಕೂಗಿದ್ದೊಂದು ಗೊತ್ತು, ಆಮೇಲೆ ಏನಾಯಿತು ಅಂತ ಗೊತ್ತೇ ಇಲ್ವಂತೆ. ಆ ಕಡೆ ಹೋಗಿ ಬಿದ್ದಿದ್ದಾರೆ. ಕಂದಕ ತೆಗೆದು ಮಣ್ಣನ್ನು ಪೇರಿಸಿಡ್ತಾರಲ್ಲ, ಆ ಮಣ್ಣಿನ ಆ ಕಡೆ ಹೋಗಿ ಬಿದ್ದಿದ್ದಾರಂತೆ. ಎಷ್ಟೊತ್ತಾಗಿದೆಯೋ ಗೊತ್ತಿಲ್ಲ, ಅವರಿಗೆ ಎಚ್ಚರ ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತಿನ ಮೇಲೆ ಎಚ್ಚರ ಬಂತು, ನೋಡ್ತಾರೆ. ಅವರಿಗೆ ಎಚ್ಚರ ಬಂದು ಫಸ್ಟ್ ಕ್ಷಣ ಏನು ವಿಚಾರ ಬಂದಿದೆ ಅಂದರೆ, ಕಂದಕದಲ್ಲಿ ಬಿದ್ದು ಹೋಗಿದ್ದೇನೆ, ಮೈ ಕೈಗೆ ಏನು ಪೆಟ್ಟಾಗಿದೆಯೋ ಅಂತ ಎಲ್ಲ ಕೂತು ನೋಡ್ತಾರೆ. ಕಣ್ಣು ತುಂಬಿ ಬಂತು, ಏನೂ ಪೆಟ್ಟಾಗಲಿಲ್ಲ. ಮತ್ತು ಕಂದಕದ ಆಚೆ, ಆ ಮಣ್ಣಿನ ಆಚೆ ಬಿದ್ದಿದ್ದಾರೆ. ಆ ಕಡೆಯಿಂದನೇ ಅವ್ರಿಗೆ ಮುಂದೆ ಹೋಗಬೇಕಿತ್ತು. ಆ ರೀತಿ ಗುರು ತನ್ನನ್ನು ಹೇಗೆ ಕಾಪಾಡಿದರು ಅನ್ನೋ ಮಾತನ್ನು ಅವ್ರ ಬಾಯಲ್ಲೇ ಕೇಳಬೇಕು ನಿಜವಾಗಿ ಅವರ ಅನುಭವವನ್ನು. ಅಷ್ಟು ಹೃದಯದುಂಬಿ ಹೇಳ್ತಾರೆ. ಇದಿಷ್ಟೇ ಅಲ್ಲ, ಇನ್ನೊಂದು ಘಟನೆಯನ್ನು ಹೇಳಿದ್ದಾರೆ. ಅದೇನೆಂದರೆ, ಇವರು ಪತಿ ಪತ್ನಿಯರು ಅಮೇರಿಕಕ್ಕೆ ಹೊರಟಿದ್ದಾರೆ. ಇವರ ಮಗ ಅಮೇರಿಕಾದಲ್ಲಿದ್ದಾರೆ. ಹಾಗಾಗಿ ಮಗನ ಮನೆಗೆ ಹೊರಟಿದ್ದಾರೆ. ಆ ದೇಶ, ಭಾಷೆ, ಜನರು ಏನೂ ಗೊತ್ತಿಲ್ಲ.
ಬಂಧು ಬಳಗದವರೆಲ್ಲ ಹೇಳ್ತಾ ಇದ್ದಾರೆ, ಹೇಗೆ ಹೋಗ್ತೀರಿ ಈ ಅಪರಿಚಿತ ದೇಶಕ್ಕೆ ಅಂತ, ನೀವಿಬ್ಬರೇ ಹೇಗೆ ಹೋಗ್ತೀರಿ ಅಂತ. ಏನಾದರೂ ಆಗಲಿ ಅಂತ ಇವರು ಶ್ರೀಧರ್ರ ಫೋಟೋವನ್ನು ಕಿಸೆಯಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ಅಮೇರಿಕಾದ ಏರ್ಪೋರ್ಟಿಗೆ ಹೋಗಿ ಇಳಿದಿದ್ದಾರೆ. ಮಧ್ಯದಲ್ಲಿ ಒಂದು ಕಡೆ ಮತ್ತೆ ವಿಮಾನ ಚೇಂಜ್ ಮಾಡಬೇಕು, ಅದರೆಲ್ಲವನ್ನು ಹೇಗೋ ಮಾಡ್ಕೊಂಡು ಹೋಗಿದ್ದಾರೆ ಅವರು. ಅಲ್ಲಿ ಹೋದಾಗ ಅಲ್ಲಿ ಏರ್ಪೋರ್ಟೆಲ್ಲ ತುಂಬ ದೊಡ್ಡದಿರ್ತದೆ ತಾನೇ, ಸುಮಾರು ದೂರ ನಡ್ಕೊಂಡು ಹೋಗಬೇಕು. ಇವರಿಗೆ ಅಲ್ಲಿ ಏರ್ಪೋರ್ಟಿಂದ ಹೊರಗೆ ಹೋಗೋ ದಾರಿ ಹೇಗೆ ಅಂತಲೂ ಗೊತ್ತಾಗೋದಿಲ್ಲ. ಆಮೇಲೆ ಅಲ್ಲಿ ಚೆಕಿಂಗ್ ಆಫೀಸರ್ಸ್ ಏನೇನೋ ಪ್ರಶ್ನೆ ಕೇಳ್ತಾ ಇದ್ದಾರೆ, ಇವ್ರಿಗೆ ಅದೇನು ಅಂತಲೂ ಗೊತ್ತಾಗೋದಿಲ್ಲ. ಮನಸ್ಸಿನಲ್ಲಿ ಒಂದು ರೀತಿ ಆತಂಕ, ಉದ್ವೇಗ ಎಲ್ಲ ಇದೆ, ಟೆನ್ಷನ್ ಆಗ್ತಾ ಇದೆ. ಹಾಗೆ ಇವರಿವರೊಳಗೆ ಎಲ್ಲಿ ಹೋಗಬೇಕು, ನಮ್ಮ ಬ್ಯಾಗನ್ನು ಎಲ್ಲಿ ತಗೊಳ್ಬೇಕು ಅಂತೆಲ್ಲ ಇವರೊಳಗೆ ವಿಚಾರ ಮಾಡ್ತಾ ಇದ್ದಾರೆ. ಭಾಷೆ ಬರೋದಿಲ್ಲ, ಏನೂ ಗೊತ್ತಾಗೋದಿಲ್ಲ ಇವರಿಗೆ. ಆ ಸಂದರ್ಭದಲ್ಲಿ ಇವರಿವರೊಳಗೆ ಇವರು ಅದನ್ನೇ ಮಾತಾಡ್ತಿರ್ತಾರೆ, ಈಗ ಎಲ್ಲಿ ಹೋಗೋದು, ಬ್ಯಾಗ್ ಎಲ್ಲಿ ತಗೊಳ್ಳೋದು ಅಂತ ಈ ಗಂಡ ಹೆಂಡತಿ ಮಾತಾಡ್ತಾ ಇರ್ತಾರೆ. ಆವಾಗ ಯಾರೋ ಒಬ್ಬರು ಮಹನೀಯರು ಅವರಿದ್ದಲ್ಲಿಗೆ ಬಂದು ನಿಮ್ಗೆ ಎಲ್ಲಿ ಹೋಗಬೇಕು ಅಂತ ಕನ್ನಡದಲ್ಲೇ ಕೇಳ್ತಾರೆ. ಆವಾಗ ಇವ್ರಿಗೆ ಹೋದ ಜೀವ ಬಂದಂಗೆ ಆಗ್ತದೆ. ಅಯ್ಯೋ ಶ್ರೀಧರ, ನೀನೇ ನನ್ನನ್ನು ಬಚಾವ್ ಮಾಡಿದೆ ಅನ್ನೋ ಒಂದು ಆಲೋಚನೆ ಅವರಿಗೆ ಮನಸ್ಸಿಗೆ ಬರ್ತದೆ. ಆಮೇಲೆ ಇವರು ಇದ್ದ ವಿಷಯವನ್ನು ಹೇಳ್ತಾರೆ. ಆ ವ್ಯಕ್ತಿ ಇವರನ್ನು ಕರ್ಕೊಂಡು ಹೋಗಿ ಇವ್ರ ಬ್ಯಾಗೆಲ್ಲ ತೆಗೆದುಕೊಟ್ಟು ಇವರನ್ನು ಹೊರಗಡೆ ಏರ್ಪೋರ್ಟಿಂದ ಕರ್ಕೊಂಡೋಗಿ ಅವ್ರ ಮಗ ಎಲ್ಲಿ ಬಂದಿದ್ದಾನೋ ಅಲ್ಲಿಗೆ ಮುಟ್ಟಿಸ್ತಾರೆ. ಈ ರೀತಿ ನನ್ನ ಬದುಕಿನ ಇದೆರಡೇ ಘಟನೆ ಅಲ್ಲ, ಬಹಳಷ್ಟು ಸಂದರ್ಭಗಳಲ್ಲಿ ಈ ರೀತಿಯ ಅನುಭವ ನನಗಾಗಿದೆ. ಅಷ್ಟು ಆ ಸಂಕಟದಲ್ಲಿ ಆ ಭಗವಂತ ಬಂದು ನನ್ನನ್ನು ಕಾಪಾಡ್ತಾನೆ. ನನ್ನ ಹೆಜ್ಜೆ ಹೆಜ್ಜೆಗೆ ಗುರುಗಳು ನನ್ನನ್ನು ಕಾಪಾಡುವಂಥ ಒಂದು ಅನುಭವ ನನಗಿದೆ ಅಂತ ಈ ನಾರಾಯಣ್ ಭಟ್ರು ಹೇಳ್ತಾರೆ. ಇಷ್ಟೇ ಅಲ್ಲ, ಈ ರೀತಿ ಅನುಭವ ಯಾರ್ಯಾರಿಗಿದೆಯೋ ಅಂಥವರ ಅನುಭವಗಳನ್ನು ಈ ಮುಂದಿನ ಪೀಳಿಗೆಗೆ ಹೇಳಬೇಕು. ಹೇಗೆ ಒಂದು ಮನೆಯಲ್ಲಿ ಏನೋ ಒಂದು ಹೊಸ ಹೂವಿನ ಗಿಡ ಇರ್ತದೆ, ಚಂದದ ಹೂವಿನ ಗಿಡ ಇರ್ತದೆ, ಅದನ್ನು ಬೇರೆಯವರೆಲ್ಲರೂ ತಗೊಂಡೋಗಿ ತಗೊಂಡೋಗಿ ಬೆಳೆಸ್ತಾರಲ್ಲ, ಆ ರೀತಿ ಒಬ್ಬರ ಅನುಭವವನ್ನು ಇನ್ನೊಬ್ಬರು ಕೇಳಿಕೊಂಡು ಇನ್ನೂ ಮತ್ತೆ 10 ಜನರಿಗೆ ಹೇಳಿ ಹೇಳಿ ಈ ಗುರು ಮಹಾತ್ಮೆಯನ್ನು ಯಾವಾಗಲೂ ಜೀವಂತವಾಗಿ ಇರಿಸಬೇಕು ಅನ್ನುವಂಥ ಕಳಕಳಿ ಈ ನಾರಾಯಣ್ ಭಟ್ರಿಗಿದೆ. ಇಷ್ಟು ಗುರುಭಕ್ತಿಯನ್ನು ತನ್ನ ಹೃದಯದಲ್ಲಿ ತುಂಬಿಕೊಂಡ ಜೀವವನ್ನು ಈ ಭಗವತ್ ಶಕ್ತಿ ಯಾವ ರೀತಿ ಕಾಪಾಡ್ತದೆ. ಗೀತೆಯಲ್ಲಿ ಕೃಷ್ಣ ಹೇಳಿದ್ದು ಎಷ್ಟು ಸತ್ಯ ಅಂತ ನೋಡಿ. ಇದು ಯಾರಿಗೆ ಅನ್ವಯ ಆಗ್ತದೆ ಅಂತಂದರೆ, ಗುರುಭಕ್ತಿಯನ್ನು ಅಥವಾ ಈ ಭಗವದ್ಭಕ್ತಿಯನ್ನು ಹೃದಯದಲ್ಲಿ ಈ ರೀತಿ ಆಳಕ್ಕಿಳಿಸ್ಕೊಂಡವರಿಗೆ ಇದೆಲ್ಲ ಅನುಭವಕ್ಕೆ ಬರ್ತದೆ ಅಂತ ಈ ಘಟನೆಗಳು ಹೇಳ್ತವೆ. ಮತ್ತೆ ನಾನು ಇಂತಹ ಅಪೂರ್ವ ಮತ್ತು ಅಮೂಲ್ಯವಾದ ಈ ಗುರುಭಕ್ತಿಯ ಅನುಭವವನ್ನು ಪಡ್ಕೊಂಡ ಭಕ್ತರ ಅನುಭವದೊಡನೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.
ಗುರುವೇ ನಿನ್ನ ನಾಮಕ್ಕೊಂದು ಸಾಟಿಯೆಲ್ಲಿದೆ, ನಿನ್ನ ನಾಮ ನುಡಿಯೇ ಭವದ ಭೀತಿಯೆಲ್ಲಿದೆ, ನಿನ್ನ ನಾಮ ನುಡಿಯೇ ಭವದ ಭೀತಿಯೆಲ್ಲಿದೆ, ಭೀತಿಯೆಲ್ಲಿದೆ. ಗುರುವೇ ನಿನ್ನ ನಾಮಕ್ಕೊಂದು ಸಾಟಿಯೆಲ್ಲಿದೆ, ಸಾಟಿಯೆಲ್ಲಿದೆ.